ಒಂದು ಶೆಟ್ಲು ಓಡಾಡಿದ್ರೆ ಜನಕ್ಕೆ ಅನುಕೂಲ ಆಯ್ತದೆ. ಮತ್ತೆ ಹೆಂಗ್ ಹೋಯ್ತೀರ ನೀವು?
ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಿದ್ದೀವಿ ನಾವು.
ಎಲ್ಲಿ ಡಿಗ್ರಿ ಕಾಲೇಜ್ಗ
ಹಾಂ, ಇಲ್ಲಿ ಸೆಕೆಂಡ್ ಪಿ ಯು ಕಂಪ್ಲೀಟ್ ಆಯಿತು.
ಆಯ್ತಾ?
ಹಾಂ, ರಜೆ ಇದೆಯಲ್ಲ, ಕಂಪ್ಯೂಟರ್ ಕ್ಲಾಸಿಗೆ ಬಂದಿದ್ವಿ.
Magadi
ಹಾಂ, ನಾವು ಹೋಗ್ತಾ ಬಿಸಿಲಲ್ಲಿ ನಾವು ನಿಂತ್ಕೊಂಡು ನಿಂತ್ಕೊಂಡ್ರೂ ಅವ್ರು ನಿಲ್ಸಲ್ಲ.
ಇರಮ್ಮ, ಆಯ್ತು. ಹಂಗೆ ಎಲ್ಲ ರೋಡ್ ಆದ್ಮೇಲೆ ಎಲ್ಲ ಶೆಲ್ಟರ್ ಗಿಲ್ಟರ್ bus ಶೆಲ್ಟರ್ ಎಲ್ಲ ಮಾಡಿಸಿ ನೀಟಾಗಿ ರೆಡಿ ಮಾಡ್ತೀವಿ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ರೋಡ್ ಮಾಡ್ತಾ ಇದೀವಿ ಅದಕ್ಕೆ. ಡಿ ಸಿ ತಗೋ.
G T O Saheb, G T O Saheb.
Hello ಸಾಹೇಬ್ರೆ, ನಮಸ್ಕಾರ. ಈಗ ಈ ನಮ್ಮ Magadi ಬೆಂಗಳೂರಿಗೆ ನೀವು ಶೆಟ್ಲ್ಗಳು ಹಾಕ್ದೆ ಹೋದ್ರೆ ಜನ ಹೆಂಗ್ ಓಡಾಡೋದು?
ಹೆಣ್ಮಕ್ಳು.
ಐರಾವತ ಎಕ್ಸ್ಪ್ರೆಸ್ ನೀವು ಒಂದ್ ಗಂಟೆಗೆ ಒಂದು ಶೆಟ್ಲ್ ಗಾಡಿ ಬಿಡಕ್ಕೆ ಹೇಳಿ, Magadi ಟು ಬೆಂಗಳೂರು ಕೊಡಕ್ಕೆ ಹೇಳಿ. ಪಾಪ ಹೆಣ್ಮಕ್ಳುಗಳು ಇಲ್ಲಿ ನಿಂತವ್ರೆ ಬಿಸಿಲಲ್ಲಿ, ಒಂದ್ ಗಾಡಿನೂ ನಿಲ್ಸದೆ ಹೋಯ್ತವ್ರೆ. ಅವ್ರು ಏನು ಹೆಂಗ್ ಹೋಗೋದು? ಅವ್ರು ಕ್ಲಾಸ್ಗಳಿಗೆ ಹೋಗ್ಬೇಕು, ಮತ್ ಮತ್ತೊಂದು ಹೋಗ್ಬೇಕು, ಸಮಸ್ಯೆ ಆಯ್ತದೆ. ಎಲ್ಲಾರ್ಗು ಹೇಳಿ, ಯಾರು ಜನ ಇದ್ರೆ ನಿಲ್ಸ್ ಹಚ್ಕೊಳಕ್ ಹೇಳಿ. ಜನ ಕೈ ಅಡ್ಡ ಹಾಕಿದ್ರೆ ನಿಲ್ಸ್ ಹಚ್ಕೊಳ್ಳಿ, ಜನ ಇಲ್ಲ ಅಂದ್ರೆ ಹೋಗ್ಲಿ ಅವರು. ಹೇಳಿ, ಒಂದ್ ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಡಿ. ಆಯ್ತು ಕಣ್ರಮ್ಮ, ಸರಿ ಮಾಡೋಣ. ಓಕೆ.
Thank you sir. Thank you.